Hi friends, welcome back to my channel. ಇವತ್ತು ನೋಡ್ರಿ ಚಿನ್ನನ ಜೊತೆ ಗಾರ್ಡನ್ ಕೊಂಟಿನಿ. ಚಿನ್ನು ಆಟ ಆಡಕ, ಚಿನ್ನು ಆಟ ಆಡ್ತಾನಂತ ಭಾಳ ದಿನ ಹೋಗಿಲ್ಲ ಈ ಗಾರ್ಡನ್ಗೆ. ಅದಕ್ಕೆ ಲಕ್ಷ್ಮಿ, ನಾನು, ಚಿನ್ನು ಕೂಡಿ ಗಾರ್ಡನ್ಗೆ ಹೊಂಟೀವಿ. ನೆಕ್ಸ್ಟ್ ಅಲ್ಲಿ ಗಾರ್ಡನ್ಗೆ ಹೋಗೋಣ, ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ ಗಾರ್ಡನ್ಗೆ ಎಂಟ್ರಿ ಆಗತ್ತೀವಿ. ಇದೇ ನಮ್ಮ ಮನೆ ಹತ್ರನೇ ಐತಿ ಗಾರ್ಡನ್. ಚಂದ ಐತಿ. ಹುಡುಗರು ಹಾಕಿ ವಾಕಿಂಗ್ ಮಾಡ, ಹುಡುಗರು ಅದು ಆಟ ಆಡಕ್ಕೆ, ಆಮೇಲೆ ದೊಡ್ಡವ್ರು ವಾಕಿಂಗ್ ಮಾಡಕ್ಕದು, ಎಕ್ಸಸೈಸ್ ಮಾಡೋಕ್ಕದೆಲ್ಲ ಭಾಳ ಚಂದ ಅದಾವ. ನಾನು ಕೆಲವೊಂದು ಎಕ್ಸಸೈಸ್ ಮಾಡಿದೆ. ಯಾವಾಗಲೂ ಕಂಟಿನ್ಯೂ ಬರ್ಬೇಕಂತೀವಿ, ಬರೋಕ್ಕಾಗಲ್ಲ, ಡ್ಯೂಟಿ ಮನೆ ಅದು. ಹಿಂಗೆ ಯಾವಾಗಾರ ಫ್ರೀ ಇದ್ದಾಗ ಅಷ್ಟು ಬರ್ತೀವಿ. ಈಗ ಅಂದಲ್ಲ, ಅವರ ಮಮ್ಮಿ ಮನೆಗೆ ಹೊಂಟಿವಿ ಈಗ. ಹಾಗೆ ಇಲ್ಲೇ ಅವ್ರ ನಿಯರ್ ಐತಿ ಕೆ ಎಚ್ ಬಿ ಕಾಲನಿ ಅವ್ರ ಮನೆ. ಹಾಗೆ ಇಲ್ಲಿಂದ ಬ ಸಮೀಪ ಆಗುತ್ತೆ. ಇದೇ ನೋಡ್ರಿ ಅವ್ರ ಮನೆ ಒಳಗೆ ಹೋಗೋದು ಈಗ. ಇಲ್ಲಿ ನೋಡ್ರಿ, ಗಾರ್ಡನ್ಗೆ ಹೋಗಿ ಬಂದ್ವಿ. ಇಲ್ಲಿ ನಮ್ಮ ರಿಲೇಟಿವ್ಸ್ ಮನೆಗೆ ಬಂದು ಇಲ್ಲಿ ನೋಡ್ರಿ, ಈಕೆ ಲಕ್ಷ್ಮಿ ಅಂತೇಳಿ. ಹಾಯ್ ಮಾಡು. ಆಮೇಲೆ ಇಲ್ಲಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಅಕ್ಕ ಪಾರ್ವತಿ ಅಕ್ಕ ಅವ್ರು ನೋಡ್ರಿ, ಹಾಯ್ ಮಾಡು. ಇಲ್ಲಿ ನೋಡ್ರಿ, ಎಲ್ಲಾರು ಅದಾರ ನೋಡ್ರಿ. ಏ ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಚಿನ್ನು ನೋಡ್ರಿ, ಅವ್ರ ಜೊತೆ ಹಾಯ್ ಕೂತಾರ ಇಲ್ಲಿ ಚಿನ್ನು. ಹಾಯ್ ಚಿನ್ನು, ಇಲ್ಲಿ ಹಾಯ್ ಮಾಡು. ಇಲ್ಲೆಲ್ಲ ಗ್ರೂಪ್ ಕೂತ ನೋಡ್ರಿ, ಫೋನ್ ತಗೊಂಡ್ ಕೂತಾರ ಇಷ್ಟ್ರು. ಟಾಟಾ ಬಾಯ್ ಮಾಡು, ಬಾಯ್ ಮಾಡು. ಅಲ್ಲ ಅಲ್ಲ, ಅಕ್ಕ ಬಾಯ್ ಮಾಡು. ಈಗ ಹೋಗಿ ಬರ್ತೀವಿ. ಈಗ ನೋಡ್ರಿ, ಅವ್ರ ಮನೆಯಿಂದ ಅಲ್ಲೇ ನಿಯರ್ ಪಾಟೀಲ್ ಪ್ಯಾಲೆಟ್ ಅಂತ ಐತಿ, ಮಾಲ್ ಐತಿ. ಅಲ್ಲಿ ಸುಮ್ಮ ಏನಾರ ಸ್ನ್ಯಾಕ್ಸ್ ತಿನ್ಬೇಕಂತ ಬಂದು ಹೊಂಟೀವಿ. ಸುಮ್ಮ ಅಲ್ಲೇ ಏನಾರ ಗೋಬಿ ತಿಂದು ಬರ್ಬೇಕಂತ ಹೊಂಟೇವಿ, ನಿಯರ್ ಐತೆ ಅಂತೇಳಿ. ಮೈಸೂರು ರೆಸ್ಟೋ ರೆಸ್ಟೋರೆಂಟಿಗೆ ಬಂದ್ವಿ ನೋಡ್ರಿ. ಹೆಂಗೂ ಈವ್ನಿಂಗ್ ಆಗಿತ್ತು, ಅದಕ್ಕೆ ಏನಾರ ಸ್ನ್ಯಾಕ್ಸ್ ತಿಂದು ಹೋಗ್ಬೇಕಂತ ಬಂದ್ವಿ. ಚಿನ್ನು ಟಿಶ್ಯೂ ಪೇಪರ್ ನೋಡಿದೆ ಅಂದ್ರೆ ಭಾಳ ಇಷ್ಟ ಅವ್ನು. ಬರೀ ತೊಗೊಳೋನೇ ಬಾಯ್ ಹೊಸ್ಕೋತಾನವ. ಅಲ್ಲಿದ್ದ ಟಿಶ್ಯೂ ಪೇಪರ್ ಎಲ್ಲ ಖಾಲಿ ಮಾಡ್ಬಿಟ್ಟಲ್ಲೋ. ಈಗ ನೋಡ್ರಿ, ಗಾರ್ಡನ್ಗೆ ಹೋಗಿ ಈಗ ಜಸ್ಟ್ ಬಂದ್ವಿ. ಎಷ್ಟು ಒಂಬತ್ತುವರೆ ಆಗೈತಿ. ಗಾರ್ಡನ್ಗೆ ಹೋಗಿ ಹಾಗೆ ಲಕ್ಷ್ಮಿ ಅಜ್ಜಿ ಮನೆಗೆ ಹೋಗಿದ್ವಿ. ಅಲ್ಲಿಂಟು ಹೋಗಿ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚಿನ್ನು ಅವ್ರ ಹುಡುಗರು ಕೂಡ ಆಟ ಆಡ್ದ. ಆಟ ಆಡಿ ಈಗ ಬಂದ್ವಿ. ಇಲ್ಲಿ ನೋಡ್ರಿ, ಗಾಡಿ ಆಡಾಕತ್ತಾನ. ಈಗ ಅಲ್ಲೇ ಏನೈತಿ ಮಾಡ್ಕೊಂಡ್ ಬಂದ್ವಿ. ಈಗ ನೆಕ್ಸ್ಟ್ ಊಟ ಮಾಡಿ ಮಲ್ಕೋತೀವಿ. Okay, bye, good night.